ಲೋಭ, ಮೋಹ, ಮದ, ಮತ್ಸರ ಯಾರನ್ನು ಯೋಗ್ಯವಾಗಿ ಇಟ್ಟುಕೊಂಡರೆ ಇನ್ನಾಲ್ಕು ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಸರಿ ಹೋಗ್ಬಿಡ್ತೀವಿ. 64, ಒಂದು ಕಡೆ 6, ಮತ್ತೊಂದು ಕಡೆ 4. ಹಾಗಾಗಿ ಧರ್ಮ, ಮನುಷ್ಯ ಹೇಗೆ ಬದುಕಬೇಕು? ನಡೆದಂತೆ ನುಡಿಯಬೇಕು. ಧರ್ಮದಲ್ಲಿ ದುಡಿದ ಮೇಲೆ ಏನು ಮಾಡಬೇಕು? ಕಾಮ್ಯ ಅಂತಂದರೆ ಆಸೆ, ಅರ್ಥ ಪರಿಸ್ಥಿತಿ, ಇಷ್ಟ ಪೂರೈಸ್ಕೊಳ್ಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಆ ಅರ್ಥವನ್ನು ವ್ಯರ್ಥ ಮಾಡಿಕೊಳ್ಳಬಾರದು, ಕೇವಲ ಸ್ವಾರ್ಥ ಮಾಡಿಕೊಳ್ಳಬಾರದು. ಸಮಾಜಕ್ಕೂ ಕೂಡ ಇರಬೇಕು ಸಹಿತ ಬದುಕು. ಹಾಗಾಗಿ ಧರ್ಮದಿಂದ ಅರ್ಥವನ್ನು ಸಂಪಾದನೆ ಮಾಡಿ ಇನ್ಶೂರೆನ್ಸ್ನಲ್ಲಿ ನಾವು ಪ್ರೀಮಿಯಮನ್ನು ಕಟ್ಟಿ ತನ್ಮೂಲಕ ಕಾಮ್ಯ ಇಷ್ಟವನ್ನು ತೃಪ್ತಿ ಮಾಡಿಕೊಂಡರೆ ಜೀವನ ರಿಲೀಫ್, ಮೋಕ್ಷ ಅಲ್ಲವೇ? ಆದ್ದರಿಂದ ನಮ್ಮ ಬದುಕಿಗೆ 64 ವರ್ಷಗಳಲ್ಲಿ ನಮ್ಮ ಲೈಫ್ ಇನ್ಶೂರೆನ್ಸ್ ಅನ್ನೋದು, ಆ ಪದ ಎಷ್ಟು ಚೆನ್ನಾಗಿದೆ ರೀ ಇಂಗ್ಲೀಷ್ನಲ್ಲೂ, ಲೈಫಿಗೆ ಇನ್ಶೂರೆನ್ಸ್ ಕೊಡುತ್ತದು. ಆದ್ದರಿಂದ ಇಂಥ ಮಾತುಗಳು ನಮಗೆಲ್ಲರಿಗೂ ಅಶ್ಯೂರೆನ್ಸ್ ಆಯಿತು ಅಂತ ಹೇಳಿದರೆ ಅದಕ್ಕಿಂತ ಮತ್ತೊಂದು ಬೇಕಾ? ಹಾಗಾಗಿ ಬನ್ನಿ, ನಾವು ದುಡಿಮೆಯೇ ದೇವರು, ಲೋಕವೇ ದೇವಕುಲ, ಬೆವರೇ ಹೂವು ಹಣ್ಣು ಕಾಯಿ, ಕಣ್ಣೀರೇ ತೀರ್ಥ, ಎಮ್ಮೊಂದಿಗರ ಬಾಳು ಸಾವು ನೋವಿನ ಗೋಳ ಉಂಡಿಹವಯ್ಯ, ನಮಗದವೇ ಮೋಕ್ಷಂ. ಹಾಗಾಗಿ ನನ್ನ ಜೀವನದಲ್ಲಿ ಕನ್ನಡ ಪೂಜಾರಿಯಾಗಿ ನನ್ನ ಸಂತೋಷದ ಮಾತೇನು ಅಂದರೆ, ಎಷ್ಟೋ ಕಡೆ ಎಷ್ಟೋ ಚಿಹ್ನೆಗಳನ್ನು ನೋಡ್ತೇವೆ, ಅದು ನಾನಾ ರೀತಿಯ ಅರ್ಥವನ್ನು ಕೊಡುತ್ತೆ. ಆದರೆ ನಾನು ಲೈಫ್ ಇನ್ಶೂರೆನ್ಸ್ ಅಂತ ಕಟ್ಟಡ ಎಲ್ಲಿ ಸಿಕ್ಕತ್ತೋ ಅಲ್ಲಿ ಕೈ ಮುಗಿತೀನಿ. ಕಾರಣ, ನೀವು ಕರಿತೀರಿ ಬನ್ನಿ ಅಂತ, ನಾನು ಬರ್ತೀನಿ. ಏನು ಮಾಡೋಣ ಅಂದರೆ ಇಬ್ಬರು ಬನ್ನಿ, ದ್ವೀಪ ಅಲ್ಲ ನಾವು ದೀಪ ಅಂತೀರಿ. ದ್ವೀಪವಲ್ಲದ ದೀಪವಾಗಿಸುವ ನಿಮ್ಮಂಥ ದೀಪದ ಗುಣಕ್ಕೆ ನಾನು ಕೈ ಮುಗಿದು ಕೇಳಿಕೊಳ್ತೇನೆ. ಶತಶತಮಾನಗಳ ಕಾಲ, ಸಹಸ್ರ ವರ್ಷಗಳ ಕಾಲ ಇಂಥ ಲೈಫ್ ಇನ್ಶೂರೆನ್ಸಿನ ದೀಪ ನಿರಂತರ ಉರಿಯುತ್ತಿರಲಿ, ನಿರಂತರ ಬೆಳಗುತ್ತಿರಲಿ, ನಿರಂತರ ಬೆಳಕು ಕೊಡುತ್ತಿರಲಿ. ಇಲ್ಲವೆಂದು ಅಳುವ ಬದಲು ನಗೆಯ ಹೊನಲ ಚೇತನ, ಇರುವುದನ್ನು ನನಿಯ ಮೊದಲು ಅದುವೇ ಬಾಳ ಚೇತನ. ಉದಯರವಿಗೆ ಇರದ ಅಳುಕು ನಮ್ಮ ಎದೆಯ ಲೇತಕ್ಕೆ ಹೇಳಿ, ಏಕೆ ನಮ್ಗೆ ಯಾಕೆ ಬೇಕು? ಉದಯರವಿಗೆ ಇರದ ಅಳುಕು ನಮ್ಮ ಎದೆಯ ಲೇತಕ್ಕೆ, ನಗುವೆ ಹೊನಲ ಚೇತನ. ಇಲ್ಲವೆಂದು ಅಳುವ ಬದಲು ಇರುವುದನ್ನು ಅನುಭವಿಸಿ ಅದೇ ನಗೆಯ ಚೇತನ. ಇಂಥ ಒಂದು ಚೇತನ ಕೊಡುವ ಚೈತನ್ಯದ ಲೈಫ್ ಇನ್ಶೂರೆನ್ಸಿಗೆ ಶತಮಾನಂ ಭವತಿ ಶತಾಯ ಪುರುಷ ಅಂತ ಸಂಸ್ಕೃತದಲ್ಲಿ ಹೇಳುತ್ತೆ. ನಾನು ಕನ್ನಡದಲ್ಲಿ ಹೇಳ್ತಿದ್ದೀನಿ. ನಿತ್ಯ ಲೈಫ್ ಇನ್ಶೂರೆನ್ಸ್ ಎನ್ನುವ ಜೀವ ವಿಮಾ ಸಂಸ್ಥೆಗೆ ನಿತ್ಯ ಸಂತಸವಿರಲಿ, ನಿತ್ಯ ಮಂಗಳವಿರಲಿ, ನಿತ್ಯ ಎದೆ ಇರಲಿ, ತಳ್ಳಲಿಕೆ ತಾಳಲಿಕೆ. ಸತ್ಯವೇ ನಿಮ್ಮ ಜೀವ ವಿಮಾ ಕಚೇರಿಯ, ಸತ್ಯವೇ ಜೀವ ವಿಮಾ ಕಚೇರಿಯ ಆದರ್ಶದ ತತ್ವ, ಅದು ಸದಾ ಬೆಳಗುತ್ತಿರಲಿ. ಸತ್ಯ ಜಯ, ಧರ್ಮ ಜಯ. ಜೀವ ವಿಮಾ ಕಚೇರಿಯಿಂದ ಜಗತ್ತಿನ ಎಲ್ಲ ಜೀವಿಗಳು ಕೂಡ ಸೌಖ್ಯದಿಂದ, ಸಂತೋಷದಿಂದ, ಸಂತೃಪ್ತಿಯಿಂದ, ಸೌಭಾಗ್ಯದಿಂದ ಬದುಕುವಂತಾಗಲಿ. ನಗದೂ ಇರಲಿ, ನಗುವೂ ಇರಲಿ. ನಮಸ್ಕಾರ.